ನೀವು ಮಾತಾಡ್ತಾ ಇರ್ಬೇಕಂದ್ರೆ ನಮಗೆ ತಿಳಿಸ್ಕೊಟ್ರಿ, ಈಗ ಹೆಚ್ಚು ಸೈಬರ್ ಕ್ರೈಮ್ಗಳು ಜಾಸ್ತಿ ನಡೀತಾ ಇದೆ ಅಂತ. ಅದು ಇಮೇಲ್ ಮೂಲಕ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳ ಸಾಮಾಜಿಕ ಜಾಲತಾಣಗಳ ಮೂಲಕ ಆಗಿರ್ಬೋದು. ಇವಾಗ್ಲಂತೂ ಎಲ್ಲರೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಜನ ಮೋಸ ಹೋಗ್ತಾ ಇದ್ದಾರೆ. ಅದು ಯಾವ್ದಾದ್ರು ಗೇಮಿಂಗ್ ಆಗಿರ್ಬೋದು ಸರ್, ಅಥವಾ ಯಾವ್ದಾದ್ರು ಬ್ಯಾಂಕ್ನಿಂದ ಈ ಒಂದು ಕಾಲ್ ಮಾಡಿ ಅಥವಾ ಒ ಟಿ ಪಿನ ತಿಳಿಸಿ ಅಂದಿದ ತಕ್ಷಣ ಸಾಕಷ್ಟು ಜನ ಅದರಿಂದ ಲಕ್ಷಾಂತರ ರೂಪಾಯಿ ವಂಚನೆ ಕೂಡ ಹೋಗ್ತಾ ಇದ್ದಾರೆ. ಈ ಎಲ್ಲವೂ ಕೂಡ ಸೈಬರ್ ಕ್ರೈಮ್ ಅಂಡರೇ ಬರುತ್ತೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ತಾವು ಕೇಳಿದ ಪ್ರಶ್ನೆ ಇಂದಿನ ದಿನಕ್ಕೆ ನಿಜವಾಗ್ಲೂ ಒಂದು ಉತ್ತರ ಬೇಕಾಗಿದೆ. ಸೈಬರ್ ಕ್ರೈಮ್ ಅನ್ನುವುದು ಏನು? ಈ ಮಾಹಿತಿ ತಂತ್ರಜ್ಞಾನ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟು ಸಹಿತ ತಗೊಂಡು ಬಂದರು ಎರಡು ಸಾವಿರದ ಎರಡರಲ್ಲಿ. ಅದರ ಅಡಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದರೆ ಹೀಗೆ ನಾವೇ ನೋಡ್ತಾ ಇದ್ದೀವಿ, ಹೊಸದಾಗಿ ಆಗುತ್ತಿರುವಂಥ ಕೃತ್ಯಗಳು ನನಗೇ ತಿಳಿಲಾರ್ದೆ ನನ್ನ ಮೊಬೈಲ್ ನಲ್ಲಿ ಯಾವುದೋ ತಿಳಿಲಾರ್ದೆ ಬಂದಂಥ ಮೆಸೇಜ್ಗೆ ನಾನು ಬಟನ್ ಒತ್ತಿ ಅಂತ ಹೇಳ್ತಾರೆ, ಅಥವಾ ಒ ಟಿ ಪಿ ಬರದೇ ಸಹಿತ ಇವತ್ತು ಕೆಲವೊಂದು ಕೃತ್ಯ ನಡೀತಾ ಇದೆ. ಇದಕ್ಕೆ ಯಾಕೆಂತಂದ್ರೆ ನಮ್ಮ ತಂತ್ರಜ್ಞಾನದಲ್ಲಿ ಈಗಾಗಲೇ ನುರಿತಂಥ ಪೊಲೀಸ್ ಅಧಿಕಾರಿಗಳು ಸಹಿತ ಆ ವಿಭಾಗದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ತಾವು ಹೇಳಿದ್ರಿ ಫೇಸ್ಬುಕ್ನಲ್ಲಿ ಜನ ತಾವು ದುಡ್ಡು ಹಣ ಕಳ್ಕೊಳ್ತಾರೆ, ಕೆಲವೇ ಕ್ಷಣಗಳಲ್ಲಿ ತಮಗೆ ತಿಳಿಲಾರ್ದಂತೆ ಲಕ್ಷಾಂತರ ರೂಪಾಯಿಗಳು. ಇಲ್ಲಿ ಕೇವಲ ಒಬ್ಬನು ಸಾಮಾನ್ಯ ಮನುಷ್ಯ ಅಂತೇನಲ್ಲ, ದೊಡ್ಡ ದೊಡ್ಡ ಅಧಿಕಾರಿಗಳು ಸಹಿತ ಇದಕ್ಕೆ ತೊಂದರೆ ಅನುಭವಿಸಿದ್ದಾರೆ. ಇದೆಲ್ಲ ಏನಂತಂದ್ರೆ ತಡಿಬೇಕಾದ್ರೆ ಟೆಕ್ನಾಲಜಿಯ ಬಗ್ಗೆ ಸಹಿತ ಮಾಹಿತಿ ಇರಬೇಕು, ಮತ್ತು ಇನ್ವೆಸ್ಟಿಗೇಷನ್ ಏಜೆನ್ಸಿನಲ್ಲಿ ನುರಿತ ತಜ್ಞರು ಬರಬೇಕು, ಮತ್ತು ಇದಕ್ಕೆ ಟ್ರೈನಿಂಗು ಸಹಿತ ಕೊಡಿಸ್ಬೇ ಕೊಡಬೇಕಾಗ್ತದೆ. ಯಾವ ರೀ ದೃಷ್ಟಿಯಲ್ಲಿ ಯಾವ ಕೋನದಲ್ಲಿ ನಾವು ಇದನ್ನು ಮಾಡಬೇಕು ಅಂತ. ಯಾಕಂದರೆ ಇವಾಗ ನಾವು ಯಾವುದೇ ಒಂದು ವಿಷಯ ತೆಗೆದುಕೊಂಡ್ರೆ ಇಮೇಲ್ ಯಾವ ಮುಖಾಂತರದಿಂದ ಇದು ಇಮೇಲ್ ಬಂತು, ಇದು ಯಾರ ಜಾಲದಿಂದ ಬಂದಿದೆ ಅನ್ನೋದನ್ನು ಕಂಡುಹಿಡಿಬೇಕಾಗ್ತದೆ. ಈಗ ಮೊಬೈಲ್ನಲ್ಲಿ ಒಂದು ಮೆಸೇಜ್ ಕಳಿಸಿದ್ರೆ ಮೊದಲು ನಮಗೆ ಗೊತ್ತಾಗ್ತಾ ಇಲ್ಲ, ಆದರೆ ಇವತ್ತು ಯಾರಿಂದ ಮೆಸೇಜ್ ಬಂದಿದೆ, ಯಾರು ಅದನ್ನು ಪಡೆದಿದ್ದಾರೆ, ಯಾರು ಅದರಿಂದ ಆ್ಯಕ್ಟ್ ಮಾಡಿದ್ದಾರೆ ಅನ್ನೋದಕ್ಕೆ ಸ್ವಲ್ಪ ಮಾಹಿತಿ ಇದೆ. ಆದರೂ ಸ್ವಲ್ಪ ಕಷ್ಟ ಇರ್ಬೋದು, ಬೇಗ ಅದನ್ನು ಕಂಡುಹಿಡಿಲಿಕ್ಕೆ ಆಗದೇ ಇರುವಂಥದ್ದು. ತಾವು ಹೇಳಿದಂತೆ ಆರ್ಥಿಕವಾಗಿ ನಮಗೆ ನಷ್ಟ ಉಂಟಾಗ್ತಾ ಇದೆ. ನಮಗೆ ಗೊತ್ತಾಗದೇ ಇರುವಂಥ ವ್ಯಕ್ತಿಗಳು ಯಾರೋ ಒಂದು ಮೆಸೇಜನ್ನು ಕಳಿಸಿದ್ದಕ್ಕೆ ನಾವು ಏನೋ ನಿಜವಾಗ್ಲೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರೇ ಕಳಿಸಿದರು ಅಥವಾ ಬ್ಯಾಂಕ್ನವರೇ ಹೇಳಿದ್ದಾರೆ ಅಥವಾ ಇನ್ಶೂರೆನ್ಸ್ ಕಂಪನಿನವರೇ ನನಗೆ ಕೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅರಿವು ಮಾಡಿಕೊಳ್ಳದೆ ನಾವು ಆ ಕ್ಷಣದಲ್ಲಿ ತಪ್ಪು ಮಾಡಿ ಅವರು ಕೇಳಿದ್ದಕ್ಕೆ ಮಾಹಿತಿನ ಒದಗಿಸ್ಬಿಡ್ತೀವಿ. ನಾವು ಕೊಡೋ ಮಾಹಿತಿ ಮೇಲಿಂದ ಅವರು ಆ ಜಾಲದಲ್ಲಿ ಮುಂದೆ ಹೋಗಿ ನಮ್ಮ ಏನು ಪರ್ಸನಲ್ ಅಕೌಂಟ್ಗಳಿಗೆ ಅಥವಾ ನನ್ನ ವೈಯಕ್ತಿಕವಾದಂಥ ಕೆಲವು ವಿಷಯಗಳಲ್ಲೂ ಸಹಿತ ಅವರು ನಮಗೆ ತೊಂದರೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಈಗ ನಾವು ಕೆಲವೊಂದು ಹೇಳಿದ್ನಲ್ಲ, ನೀವು ಕೇಳಿದ್ದು ಒಂದು ಪ್ರಶ್ನೆ ಆದರೆ ಹಣದ ಆರ್ಥಿಕ ದೃಷ್ಟಿನಲ್ಲಿ, ಇನ್ನೊಂದು ಕೆಲವು ವಿಷಯಗಳಲ್ಲಿ ವೈಯಕ್ತಿಕ ವಿಚಾರಗಳಲ್ಲೂ ಸಹಿತ ಈಗ ಕೆಲವು ಹೆಣ್ಮಕ್ಳುಗಳಿಗೆ ಕೆಲವರು ಹೆದರಿಸ್ಲಿಕ್ಕೆ ಬೆದರಿಸ್ಲಿಕ್ಕೆ, ನೋಡಿ ನೀವು ಈ ತರ ಹೇಳಲಿಲ್ಲ ಅಂತಂದ್ರೆ ನಿಮಗೆ ನಾನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ, ಆ ಥರ ನಿಮ್ಮ ಮುಂದೆಲ್ಲ ಪ್ರಚೋದನೆ ಮಾಡಿ ಸೋಷಿಯಲ್ ಮೀಡಿಯಾಗಳೆಲ್ಲ ಹಾಕ್ತೀನಿ ಅನ್ನೋದನ್ನೆಲ್ಲ ಹೇಳ್ತಾ ಇದ್ದಾರೆ. ಇದು ಪಾಪ ಅವರು ಹೆದರಿ ಯಾರ ಮುಂದೇನು ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿಕ್ ಆಗದೆ ಅವರಿಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಆ ಮಾಹಿತಿಯಿಂದ ಅವರು ನಮ ಈ ತಿಳಿಲಾರ್ದೆ ಅವ್ರಿಗೆ ಅವಕಾಶ ಕೊಡದೆ ಅವರನ್ನ ಹೆದರಿಸಿ ಅವರಿಂದ ಹಣ ಪಡೆಯೋದು ಅಥವಾ ಅವರನ್ನ ಇನ್ನಷ್ಟು ಮಾನಸಿಕ ಚಿಂತೆಗೆ ಒಳಗಾಗುವಂಥದ್ದನ್ನ ಮಾಡ್ತಾ ಇರುವಂಥ ಕೃತ್ಯ ಇದೆ. ಅದಕ್ಕೆಲ್ಲ ಕಡಿವಾಣ ಹಾಕಬೇಕಾದ್ರೆ ಇಂಥ ಒಂದು ಹೊಸ ಕಾನೂನು ಅವಶ್ಯಕತೆ ಇದೆ. ಅದಕ್ಕೆ ನುರಿತ ತಜ್ಞರು, ಈಗೇನಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನುರಿತ ತಜ್ಞರು ಬೇಕಾಗಿದ್ದಾರೆ.